ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಪಾರಿಜಾತ ಪುಷ್ಪದ ಬಗ್ಗೆ. ಈ ಪುಷ್ಪದ ಬಗ್ಗೆ ಎರಡು ರೀತಿಯ ಕತೆಗಳಿವೆ. ಮೊದಲು ಒಂದನ್ನು ತಿಳಿಯೋಣ. ಸಮುದ್ರ ಮಂಥನದ ಸಮಯದಲ್ಲಿ ಪಾರಿಜಾತ ಮರವು ದೇವತೆಗಳಿಗೆ ದೊರೆಯಿತು. ಇಂದ್ರನು ಈ ಗಿಡವನ್ನು ತೆಗೆದುಕೊಂಡು ಹೋಗಿ ಸ್ವರ್ಗದಲ್ಲಿನ ತನ್ನ ತೋಟದಲ್ಲಿ ನೆಟ್ಟನು. ಹೀಗಾಗಿ ಪಾರಿಜಾತ ಮರವು ಮೊದಲು ಸ್ವರ್ಗದಲ್ಲಿತ್ತು. ಒಮ್ಮೆ ಶ್ರೀಕೃಷ್ಣ ಮತ್ತು ರುಕ್ಮಿಣಿಯರು ತಮ್ಮ ಅರಮನೆಯಲ್ಲಿ ಕುಳಿತಿದ್ದಾಗ ನಾರದ ಮುನಿಗಳು ಪಾರಿಜಾತದ ಹೂಗಳನ್ನು ತಂದು ಕೃಷ್ಣನಿಗೆ ನೀಡುತ್ತಾರೆ. ಆಗ ಶ್ರೀಕೃಷ್ಣನು ಹಾರವನ್ನು ರುಕ್ಮಿಣಿಯ ಕೊರಳಿಗೆ ಹಾಕಿ ಮತ್ತು ಮುಡಿಗೆ ಮುಡಿಸಿ ಆನಂದಿಸಿದನು. ರುಕ್ಮಿಣಿಯ ಕೊರಳಲ್ಲಿ ಪಾರಿಜಾತದ ಹಾರವನ್ನು ಕಂಡ ನಾರದ ಮುನಿಗಳು, ದೇವಿ, ನೀವು ಈ ಹಾರವನ್ನು ಧರಿಸಿದಾಗ ಕೃಷ್ಣನ ಉಳಿದೆಲ್ಲ ಪತ್ನಿಯರಿಗಿಂತ ಸುಂದರವಾಗಿ ಕಾಣುತ್ತೀರಾ ಎಂದು ಉದ್ದೇಶಪೂರ್ವಕವಾಗಿಯೇ ಹೇಳುತ್ತಾರೆ. ಇದು ಕೃಷ್ಣನ ಪತ್ನಿ ಸತ್ಯಭಾಮನಿಗೆ ಕೇಳಿಸುತ್ತದೆ. ಅವಳು ತನಗೆ ಪಾರಿಜಾತ ಹೂವನ್ನು ಕೊಡದಿದ್ದಕ್ಕೆ ಕೃಷ್ಣನ ಮೇಲೆ ಕೋಪಗೊಂಡು ರುಕ್ಮಿಣಿಯ ಮೇಲೆ ಅಸೂಯೆಗೊಳ್ಳುತ್ತಾಳೆ. ನನಗೆ ಹೂವನ್ನು ಕೊಡದಿದ್ದರೆ ಏನಂತೆ, ನಾನು ಆ ಹೂವಿನ ಮರವನ್ನೇ ಬೆಳೆಸುತ್ತೇನೆ ಎಂದು ನಿರ್ಧರಿಸುತ್ತಾಳೆ. ತನಗೆ ಆ ಮರವು ಬೇಕೇ ಬೇಕು ಎಂದು ಕೃಷ್ಣನಲ್ಲಿ ಆಗ್ರಹಿಸುತ್ತಾಳೆ. ಕೃಷ್ಣನು, ಇದು ಸ್ವರ್ಗಪುಷ್ಪ, ಇಲ್ಲಿ ದೊರಕದು ಭಾಮ ಎಂದರೂ ಅವಳು ಹಠ ಮಾಡುತ್ತಾಳೆ. ನಿನಗೆ ನನ್ನ ಮೇಲಿರುವ ಪ್ರೀತಿಯನ್ನು ನಿರೂಪಿಸು ಎಂದು ಸವಾಲು ಒಡ್ಡುತ್ತಾಳೆ. ಆಗ ಕೃಷ್ಣನು ಸತ್ಯಭಾಮಳನ್ನು ಗರುಡಾಸೀನರಾಗಿ ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಶ್ರೀಕೃಷ್ಣನು ಪಾರಿಜಾತ ಮರವನ್ನು ತನಗೆ ನೀಡಬೇಕೆಂದು ಇಂದ್ರನ ಬಳಿ ಕೇಳುತ್ತಾನೆ. ಅದಕ್ಕೆ ಇಂದ್ರನು ಒಪ್ಪದೇ, ಇದು ಸ್ವರ್ಗದ ಸಂಪತ್ತು, ಇದನ್ನು ಕೊಡಲಾಗದು ಎಂದು ಆಕ್ಷೇಪಿಸುತ್ತಾನೆ. ಆಗ ಕೃಷ್ಣ ಮತ್ತು ಇಂದ್ರನ ನಡುವೆ ಯುದ್ಧ ನಡೆಯುತ್ತದೆ. ಈ ಯುದ್ಧದಲ್ಲಿ ಇಂದ್ರನು ಸೋಲುತ್ತಾನೆ. ಆ ಮರವನ್ನು ಕೃಷ್ಣನು ಭೂಮಿಗೆ ತೆಗೆದುಕೊಂಡು ಬರುತ್ತಾನೆ. ಆ ಮರವನ್ನು ಎಲ್ಲಿ ನೆಟ್ಟರೆ ಸೂಕ್ತ ಎಂದು ಯೋಚಿಸಿ ಭಾಮಳ ಮನೆಯ ಅಂಗಳದಲ್ಲಿ ನೆಡುತ್ತಾನೆ. ಪಾರಿಜಾತ ಮರವನ್ನು ಸ್ವರ್ಗದಿಂದ ತೆಗೆದುಕೊಂಡು ಹೋಗಿದ್ದುದಕ್ಕಾಗಿ ಇಂದ್ರನು ಕೋಪಗೊಂಡು ಪಾರಿಜಾತ ಮರಕ್ಕೆ ಶಾಪವನ್ನು ನೀಡುತ್ತಾನೆ. ಅದೇನೆಂದರೆ, ನಿನ್ನ ಪುಷ್ಪ ರಾತ್ರಿಯೇ ಅರಳಿ ಸೂರ್ಯೋದಯದ ವೇಳೆಗೆ ಎಲ್ಲ ಹೂಗಳು ಉದುರಿ ಹೋಗಲಿ ಎಂದು ಶಪಿಸುತ್ತಾನೆ. ಆಗ ಹೂಗಳು ರಾತ್ರಿ ಅರಳಿ ಬೆಳಿಗ್ಗೆ ಉದುರುತ್ತಿರುತ್ತವೆ. ಆ ಹೂಗಳೆಲ್ಲ ರುಕ್ಮಿಣಿಯ ಮನೆಯ ಅಂಗಳದಲ್ಲಿ ಬೀಳುತ್ತಿರುತ್ತವೆ. ರುಕ್ಮಿಣಿಯು ಆ ಹೂಗಳನ್ನು ತೆಗೆದುಕೊಂಡು ತಾನೂ ಅಲಂಕರಿಸಿ ಕೃಷ್ಣನಿಗೂ ಅರ್ಪಿಸುತ್ತಿರುತ್ತಾಳೆ.
ಭಾಮೆಯು ಮರವನ್ನು ತನ್ನ ಮನೆಯ ಅಂಗಳದಲ್ಲಿ ಕಂಡು ಬೀಗುತ್ತಿರುತ್ತಾಳೆ. ನಾರದ ಮುನಿಗಳು ಇಬ್ಬರು ರಾಣಿಯರ ಮಧ್ಯೆ ಪೈಪೋಟಿ ಒಡ್ಡಿ ಕೃಷ್ಣನನ್ನು ಸಿಕ್ಕಿಸಲು ನೋಡಿದರು. ಆದರೆ ಕೃಷ್ಣ ಜಾಣ್ಮೆಯಿಂದ ಮರವನ್ನು ಭಾಮೆಯ ಮನೆಯ ಅಂಗಳದಲ್ಲಿ ನೆಟ್ಟು ರುಕ್ಮಿಣಿಯ ಮನೆಯ ಅಂಗಳಕ್ಕೆ ಹೂಗಳು ಬೀಳುವಂತೆ ಮಾಡುತ್ತಾನೆ. ಇದೇ ಪಾರಿಜಾತ ಸ್ವರ್ಗದಿಂದ ಭೂಮಿಗೆ ಬಂದ ಕತೆ. ಪಾರಿಜಾತಕ್ಕೆ ಸಂಬಂಧಿಸಿದ ಇನ್ನೊಂದು ಕತೆ ಎಂದರೆ, ಪಾರಿಜಾತ ಎಂಬ ರಾಜಕುಮಾರಿ ಇದ್ದಳು. ಆಕೆ ಸೂರ್ಯದೇವನನ್ನು ಪ್ರೀತಿಸುತ್ತಿದ್ದಳು. ಅದನ್ನು ಸೂರ್ಯದೇವನಲ್ಲಿ ಹೇಳಿಕೊಂಡಾಗ ಸೂರ್ಯದೇವನು ನಿರಾಕರಿಸಿದನು. ಇದರಿಂದ ಕೋಪಗೊಂಡ ರಾಜಕುಮಾರಿ ತನ್ನ ಪ್ರಾಣವನ್ನು ತ್ಯಜಿಸಿದಳು. ಆಕೆಯ ಚಿತಾಭಸ್ಮದಿಂದ ಒಂದು ಸಸಿಯು ಚಿಗುರೊಡೆದು, ತಾನು ಸೂರ್ಯನನ್ನು ನೋಡುವುದಿಲ್ಲ, ರಾತ್ರಿಯಲ್ಲಿ ನಾನು ಸುಗಂಧಭರಿತ ಸುಂದರವಾದ ಹೂಗಳನ್ನು ನೀಡಿ ಸೂರ್ಯ ಮೂಡುವುದರೊಳಗೆ ಉದುರಿ ಹೋಗುತ್ತೇನೆ ಎಂದು ತನಗೆ ತಾನೇ ಶಪಥ ಮಾಡಿಕೊಂಡಿತು. ಆದ್ದರಿಂದ ಪಾರಿಜಾತ ಪುಷ್ಪವು ಸೂರ್ಯಾಸ್ತದ ನಂತರ ಅರಳಿ ಸೂರ್ಯೋದಯಕ್ಕೂ ಮುನ್ನ ಉದುರಿ ಹೋಗುತ್ತದೆ. ಪಾರಿಜಾತ ಪುಷ್ಪವು ಪೂಜೆಗಾಗಿ ಮಾತ್ರವಲ್ಲದೆ ಉತ್ತಮ ಆರೋಗ್ಯಕ್ಕೂ ಬಳಸಲಾಗುತ್ತದೆ. ಈ ಹೂಗಳ ಸುವಾಸನೆಯನ್ನು ತೆಗೆದುಕೊಂಡರೆ ಒತ್ತಡವೂ ದೂರವಾಗುತ್ತದೆ. ಎಷ್ಟೋ ಆರೋಗ್ಯದ ಸಮಸ್ಯೆಗಳನ್ನು ನಿವಾರಿಸುವ ಶಕ್ತಿ ಪಾರಿಜಾತಕ್ಕೆ ಇದೆ ಎಂದು ಹೇಳಲಾಗುತ್ತದೆ.